ಪ್ರಾಣಿಗಳ ಶೋ... ಬೆಂಗಳೂರಿನಲ್ಲಿ ವಿವಿಧ ಮಾದರಿಯ ಪ್ರಾಣಿಗಳ ಶೋ ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ನಾಯಿ ಮತ್ತು ಬೆಕ್ಕಿನ ಫ್ಯಾಷನ್ ಶೋ ನಡೆಯಿತುಮ ಪ್ರಾಣಿ ಪ್ರಿಯರು ಗಿಣಿ, ಹೆಬ್ಬಾವು ಸೇರಿದಂತೆ ವಿವಿಧ ಪ್ರಾಣಿಗಳ ಜೊತೆ ಸರಸ ಸಲ್ಲಾಪ.
Hello Lucky, say hello. Hello. Hi. Hi. Good boy.
ಪ್ರಕಾರ ಆಚೆ ಬಂದ್ಬಿಡಿ, ಆಚೆ ಬಂದ್ಬಿಡಿ.
Lucky, Lucky, Lucky. No boy. Good boy. Lucky, no. No Lucky, no bye. Good.
ಬೇಡ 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 ಅವಳಿಗೆ, ಬೇಡ ಅವಳಿಗೆ. ಪ್ರಕಾರ ಬೇಡ, ಆ ಕಡೆ ಕರ್ಕೊಂಡು ಹೋಗಿ. ಚಿಕ್ಕ ಮಕ್ಕಳು ಬೇಡ, ಆ ಕಡೆ ಕರ್ಕೊಂಡು ಹೋಗಿ ಪ್ರಕಾರ.
ಅದ್ರ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಕೊಡ್ತೀರಾ? ಅಯ್ಯೋ, ಇಲ್ಲೇ ಬರ್ತಾರೆ.
ಪ್ರಿಯ ಅವ್ರ
ಹಾ ಹಾ.
ಹಾಂ, ಹೇಳಿ, ಹಂಗೆ ಹಂಗೆ ಹೇಳಿ.
ಆಫ್ರಿಕಾ.
ನಿಮ್ಮ ಹೆಸರು ಹೇಳ್ಬಿಟ್ಟು.
ಅವ್ರಿಗೆ
Okay, relax. If you're good to come, come. Urvi, see, bird.
ಎಷ್ಟು ಮಂದಿ, ಎಷ್ಟು ತಿಂಗಳು ಮರಿ ಸರ್ ಇದು?
Three point five years.
Three point five years.
ಇವಾಗ.
ಏನು?
That's fine. Lucky.
ಏ- ಇದಕ್ಕೆ ಇದಕ್ಕೆ ನೇಮ್ ಇಟ್ಟಿದ್ದೀರಾ?
ಎಷ್ಟು ಎಷ್ಟು ದೊಡ್ಡದಾಗುತ್ತೆ? ಇದು ಇನ್ನ one one and half feet ತನಕ ಆಗುತ್ತೆ. ಇವಾಗ almost five point five feet ಇದೆ.
I can hold, no problem.
ಅದು ಇಲ್ಲಿ ಹಿಡ್ಕೊಂಡಿದೆ, ಅದಕ್ಕೆ ನಿಮ್ಗೆ ಗೊತ್ತಾಗಲ್ಲ.
ಪ್ರಿಯ ಅವರೇ, ನೀವು ಇಟ್ಕೊಳ್ಳಿ.
ಯಾರ್ದೆ?
ಮೇಲೆ ಮೇಲೆ ಮೇಲೆ.
Look, look, photo please, they want.
You take the place.
Yeah.